ಆತ್ಮೀಯ ಆರೋಗ್ಯಾರ್ಥಿಗಳಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ದಿನಚರ್ಯೆಯ ಮಹತ್ವವನ್ನು ತಿಳ್ಕೊಂಡು ಹೋಗೋಣ. ಹಿಂದಿನ ಸಂಚಿಕೆಯಲ್ಲಿ ಆಯುರ್ವೇದದ ಮಹತ್ವ ಆಧುನಿಕ ಯುಗದಲ್ಲಿ, ಈ ಪ್ರೆಸೆಂಟ್ ಮಾಡರ್ನ್ ಏಜ್ಗೆ ಆಯುರ್ವೇದ ಮಹತ್ವ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಪ್ರಸ್ತುತವಾಗಿ ಆಯುರ್ವೇದದ ಒಂದು ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ರೋಗನುತ್ ಅನ್ನೋ ಈ ಒಂದು ಎರಡು ಕಾನ್ಸೆಪ್ಟ್ಸ್ ಏನಿದೆ, ಸ್ವಸ್ಥರ ಸ್ವಾಸ್ಥ್ಯವನ್ನು ರಕ್ಷಣೆ ಮಾಡ್ಕೊಳ್ಳೋದು ಅಂದರೆ ಆರೋಗ್ಯವಂತರು ತಮ್ಮ ಆರೋಗ್ಯವನ್ನು ಯಾವ ರೀತಿ ಕಾಪಾಡ್ಕೋಬೇಕು ಅನ್ನೋದು. ಮತ್ತೊಂದು ಕಾಯಿಲೆಗಳು ಬಂದಾಗ ಅದರ ನಿವಾರಣೆ, ಅದರ ಒಂದು ಮಹತ್ವ ಹಾಗೂ ನಿವಾರಣೋಪಾಯ ಕ್ರಮಗಳು ಏನು ಅನ್ನೋದು ಮತ್ತೊಂದು ಧ್ಯೇಯ ಆಯುರ್ವೇದದ್ದು. ಮೊದಲನೇ ಧ್ಯೇಯಕ್ಕೆ ಬಂದಾಗ ಅದರಲ್ಲಿ ದಿನಚರ್ಯೆ ಮತ್ತು ಋತುಚರ್ಯೆ ಹಾಗೂ ಸದ್ವೃತ್ತ ಇದು ತುಂಬ ಪ್ರಮುಖವಾಗತ್ತೆ. ಹಾಗಾಗಿ ಈ ಒಂದು ಸಂಚಿಕೆಯಲ್ಲಿ ದಿನಚರ್ಯೆಯ ಮಹತ್ವವನ್ನು ತಿಳ್ಕೊಂಡು ಹೋಗೋಣ. ದಿನಚರ್ಯೆ ಅಂದರೆ ಏನು ಅಂದರೆ ಒಂದು ಡೈಲಿ ರೊಟೀನ್, ಪ್ರತಿನಿತ್ಯ ನಾವು ಯಾವ ರೀತಿ ಅನುಸರಿಸ್ತೀವಿ, ಒಂದು ದಿನವನ್ನು ಯಾವ ರೀತಿ ಕಳೀತೀವಿ ಅನ್ನೋದು ಮುಖ್ಯ. ಉದಾಹರಣೆಗೆ ಬೆಳಗ್ಗೆ ಎಷ್ಟು ಗಂಟೆಗೆ ಏಳಬೇಕು? ಸೊ ಮೊದಲೇ ತಿಳಿಸಿದಂಗೆ ಬ್ರಾಹ್ಮಿ ಮುಹೂರ್ತೆ ಉತ್ತಿಷ್ಟೆ ಸ್ವಸ್ಥೋ ರಕ್ಷಾರ್ಥಮಾಯುಷ ಅಂತ. ಬ್ರಾಹ್ಮಿ ಮುಹೂರ್ತದಲ್ಲಿ ಯಾರು ಎದ್ದೇಳ್ತಾರೋ ಅವರು ತಮ್ಮ ಆರೋಗ್ಯವನ್ನು ಸದಾ ಕಾಲದವರೆಗೂ ಚೆನ್ನಾಗಿ ಕಾಪಾಡಿಕೊಳ್ತಾರೆ ಮತ್ತು ಅಷ್ಟೇ ರೀತಿ ಜೀವನದಲ್ಲಿ ಯಶಸ್ವಿಗಳು ಕೂಡ ಆಗ್ತಾರೆ. ಕಾರಣ ಏನು ಅಂತಂದರೆ ಅವರು ಮ್ಯಾಕ್ಸಿಮಮ್ 24 ಅವರ್ಸ್ನ ಮ್ಯಾಕ್ಸಿಮಮ್ ಯುಟಿಲೈಸ್ ಮಾಡ್ಕೋಬೋದು. ಸೊ ಒಳ್ಳೆ ಡೈಲಿ ರೊಟೀನು ಆಗುತ್ತೆ, ಮತ್ತು ಒಳ್ಳೆ ರಾತ್ರಿ ನಿದ್ದೆನೂ ಆಗುತ್ತೆ, ಮತ್ತು ಮ್ಯಾಕ್ಸಿಮಮ್ ವರ್ಕು ಆಗುತ್ತೆ. ಯಾಕೆಂದರೆ ಏಳೋದೇ ಬೆಳಗ್ಗೆ 10 ಗಂಟೆ ಆಗಿಬಿಟ್ರೆ ಮತ್ತು ಇನ್ನು ಕೆಲಸಗಳು ಸ್ಲೋ ಆಗಿಬಿಡುತ್ತೆ. ಸೊ ಹಾಗಾಗಿ ಬೆಳಗ್ಗೆ 4:30ರಿಂದ 5:30 ಒಳಗೆ ಏಳಬೇಕಾಗತ್ತೆ. ಎದ್ದೇಳುವಂಥದ್ದು, ಎದ್ದು ಏನು ಮಾಡಬೇಕು? ಎದ್ದ ಮೇಲೆ ಆಗಲೇ ಮೊದಲೇ ತಿಳಿಸ್ದಂಗೆ ಅಷ್ಟ ಅಂಜಲಿ ಪ್ರಮಾಣ 8 ಬೊಗಸೆ ಅಷ್ಟು ನೀರು ಕುಡಿಬೇಕು. ಒಂದು ಅಂದಾಜು ಒಂದು 250 ml, ಒಂದು 1/4 ಲೀಟ್ರ್ ನೀರಿರ್ಬೋದು. ಕೆಲವರು ಇಂಟ್ರೆಸ್ಟ್ ಮೇಲೆ ಮ್ಯಾಕ್ಸಿಮಮ್ ಹಾಫ್ ಲೀಟ್ರ್ವರೆಗೂ ಓಕೆ. ಅದ್ರ ಮೇಲೆ ಜಾಸ್ತಿ ನೀರು ಕುಡಿದ್ರೆ ಏನಾಗ್ಬಿಡುತ್ತೆ ಅಂತಂದರೆ ಅಗ್ನಿಮಾಂದ್ಯ ಆಗುತ್ತೆ. 1 ಲೀಟ್ರ್ ನೀರು ಕುಡಿಯೋದು, 1.5 ಲೀಟ್ರ್ ನೀರು ಕುಡಿಯೋದು ಇವೆಲ್ಲ ಜಾಸ್ತಿ ಆದಾಗ ಏನಾಗುತ್ತೆ, ಸೊ ಒಳಗಡೆ ಸ್ವಲ್ಪ ಲೋಡು ಜಾಸ್ತಿ ಆಗುತ್ತೆ ಕಿಡ್ನಿಗಳ ಮೇಲೆ. ಜೊತೆಗೇನಾಗುತ್ತೆ ಅಂತಂದರೆ ಈ ಒಂದು ಹಸಿವು ಬೇಗ ಆಗೋದಿಲ್ಲ. ಯಾವ ಸಮಯಕ್ಕೆ ಹಸಿವಾಗಬೇಕೋ ಅದು ಸ್ಲೋ ಆಗುತ್ತೆ. ಹಾಗಾಗಿ ಅಗ್ನಿಮಾಂದ್ಯ ಆದಾಗ ಏನಾಗುತ್ತೆ, ಬೇರೆ ಕಾಯಿಲೆಗಳಿಗೆ ಕಾರಣ ಆಗುತ್ತೆ. ಆದ್ದರಿಂದ 8 ಬೊಗಸೆ ನೀರು ಕುಡಿದ್ರೆ ಸಾಕಾಗತ್ತೆ. ಅದಾದ ನಂತರ ಶೌಚ ಕಾರ್ಯಗಳನ್ನು ಮುಗಿಸ್ಕೋಬೇಕು. ಯಾಕೆ ಅಂತಂದರೆ ಮನುಷ್ಯನಿಗೆ ಇನ್ಪುಟ್ ಆಹಾರ ತಗೊಳ್ಳೋಂಥದ್ದು ಎಷ್ಟು ಮುಖ್ಯನೋ ಅದೇ ರೀತಿ ಮಲಮೂತ್ರಗಳ ವಿಸರ್ಜನೆ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಎಷ್ಟೋ ಜನಕ್ಕೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತೆ, ಅಂದರೆ ಮಲಬದ್ಧತೆ. ತುಂಬ ಹೊತ್ತು ಟಾಯ್ಲೆಟಲ್ಲಿ ಕೂತ್ಕೋಬೇಕಾಗತ್ತೆ, ಸರಿಯಾದ ರೀತಿ ಮಲವಿಸರ್ಜನೆ ಆಗೋದಿಲ್ಲ.
ಕಷ್ಟಪಡಬೇಕಾಗತ್ತೆ. ಇಂಥ ಸಂದರ್ಭ ಇದ್ದಾಗ ಏನಾಗುತ್ತೆ, ಅದನ್ನು ನೆಕ್ಸ್ಟು ಮುಂದಿನ ಎಪಿಸೋಡ್ಸಲ್ಲಿ ಮನೆ ಮದ್ದುಗಳು ನಾನು ತಿಳಿಸ್ತಾ ಹೋಗ್ತೀನಿ. ಯಾವುದಕ್ಕೂ ಸ್ವಲ್ಪ ಒಳ್ಳೆ ತರಕಾರಿಗಳು, ಈ ಫೈಬ್ರಸ್ ಕಂಟೆಂಟ್, ಫೈಬರ್ ಇರುವಂಥ ಕಂಟೆಂಟ್ ಜಾಸ್ತಿ ತೊಗೊಳ್ಳುವಂಥದ್ದು, ಈ ಒಣದ್ರಾಕ್ಷಿ ತೊಗೊಳ್ಳುವಂಥದ್ದು, ಇಂಥವೆಲ್ಲ ಸ್ವಲ್ಪ ಮಾಡ್ಕೋಬೇಕಾಗತ್ತೆ. ಕೆಲವರಿಗೆ ಸಿವಿಯರ್ ಕಾನ್ಸ್ಟಿಪೇಷನ್ ಅಂತ, ಕ್ರೂರ ಕೋಷ್ಠ ಅಂತ ಕರಿತೀವಿ, ಅಂಥ ಸಂದರ್ಭದಲ್ಲಿ ಅವರಿಗೆ ವೈದ್ಯಕೀಯ ಸಲಹೆ ಬೇಕಾಗತ್ತೆ. ಕೆಲವೊಂದು ಔಷಧ ಉಪಕ್ರಮಗಳಿಂದ ಏನಾಗುತ್ತೆ, ಸಹಜವಾಗಿ ಅದು ಕಂಟ್ರೋಲ್ಗೆ ಬಂದುಬಿಡುತ್ತೆ. ತದನಂತರ ಏನಾಗುತ್ತೆ, ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಬೇಕಾ ಬೇಡವಾ? ಎಷ್ಟೋ ಜನ ಮಳೆ ಇರಲಿ, ಚಳಿ ಇರಲಿ, ಗಾಳಿ ಇರಲಿ, ಬಿಸಿಲಿರಲಿ, ಬೆಳಗ್ಗೆ ಎದ್ದ ತಕ್ಷಣ ಅವ್ರದ್ದು ಒಂದು ಸ್ವಭಾವ, ಬೆಳಗ್ಗೆ 5:30 6 ಗಂಟೆಗೆ ವಾಕಿಂಗು ಜಾಗಿಂಗು ಶುರು ಮಾಡ್ಕೊಂಡ್ಬಿಡ್ತಾರೆ. ಕೆಲವೊಂದು ಸಂದರ್ಭಗಳಲ್ಲಿ, ಕೆಲವೊಂದು ಋತುಗಳಲ್ಲಿ ತುಂಬ ಒಳ್ಳೆಯದು, ಲೈಕ್ ಬೇಸಿಗೆ ಕಾಲದಲ್ಲಿ ತುಂಬ ಒಳ್ಳೆಯದು. ಬೆಳಗ್ಗೆ 5:30 6 ಗಂಟೆಗೆ ಎದ್ದು ವಾಕಿಂಗ್ ಹೋಗೋದು ರಿಯಲಿ ಗುಡ್. ಅದೇ ಚಳಿಗಾಲ ಮತ್ತು ಮಳೆಗಾಲದಲ್ಲಿ ಏನಾಗುತ್ತೆ ಅಂದರೆ, ವಾತಾವರಣ it self is ಥಂಡಿಯಾಗಿರುತ್ತೆ, ಸ್ವಲ್ಪ ಡ್ರಿಸ್ಲಿಂಗ್ ಥರ ಇರುತ್ತೆ, ಅಥವಾ ಮಳೆ ಬೀಳ್ತಾ ಇರುತ್ತೆ, ಅಥವಾ ತುಂಬ ಚಳಿ ಅಥವಾ ಹಿಮ ಆವರಿಸ್ಕೊಂಡಿರುತ್ತೆ. ಇಂಥ ಸಂದರ್ಭದಲ್ಲಿ ವಾಕಿಂಗ್ ಹೋಗೋದ್ರಿಂದ ಏನಾಗ್ಬಿಡುತ್ತೆ ಅಂತಂದರೆ, ಈ ಚರ್ಮ ತ್ವಕ್ ರೂಕ್ಷವಾಗುತ್ತೆ, ಅಂದರೆ ಸ್ಕಿನ್ನೆಲ್ಲ ಡ್ರೈ ಆಗುತ್ತೆ. ಸೊ ಹಾಗಾಗಿ ಅದಕ್ಕೇನು ಮಾಡಬೇಕು ಅಂತಂದರೆ, ಅದು ನೋಡ್ಕೊಂಡು ಸ್ವಲ್ಪ ಬಿಸಿಲು ಬಂದಾಗ ಹೋಗುವಂಥದ್ದು ಒಳ್ಳೆಯದು, ಅನುಕೂಲ ಇದ್ದರೆ. ಅದರ್ವೈಸ್ ಸ್ವಲ್ಪ ಸ್ವೆಟರ್ ಹಾಕ್ಕೊಂಡು ಅಥವಾ ಮಫ್ಲರ್ಸ್ ಹಾಕ್ಕೊಂಡು ಏನೋ ಸ್ವಲ್ಪ ದೇಹನ ಬೆಚ್ಚಗಿಟ್ಕೊಂಡು ವಾಕ್ ಮಾಡೋದು ಕೂಡ ಸೂಕ್ತ. ಈ ಒಂದು ತ್ವಕ್ ರೂಕ್ಷತೆ ಅಂತ ಹೇಳಿದೆ, ಸೊ ಚರ್ಮ ಸುಗ್ಗಟ್ಟುತ್ತೆ, ಡ್ರೈ ಸ್ಕಿನ್ ಆಗ್ತಾ ಇರುತ್ತೆ, ತುಟಿ ಹೊಡಿತಾ ಇರುತ್ತೆ, ಪಾದ ಹೊಡಿತಾ ಇರುತ್ತೆ, ಹೇರೆಲ್ಲ ಒಂಥರ ಸ್ಪ್ಲಿಟ್ ಆಗ್ತಾ ಇರುತ್ತೆ. ಸೊ ಏನು ಮಾಡ್ಬೋದು ಇದಕ್ಕೆಲ್ಲ? ಡ್ರೈ, ಈಗ ಒಂದು ಬಿಸಿಲಿಗೆ ಅಥವಾ ಒಂದು ಗಾಳಿ ಮಳೆಗೆ ಒಂದು ಹೊರಗಡೆ ಒಂದು ಕಲ್ಲಿಟ್ಟರೆ ಅದು ಕೂಡ ಶಿಥಿಲವಾಗುತ್ತೆ. ಸೊ ಹಾಗಾಗಿ ಅಭ್ಯಂಗ ಮಾಡಬೇಕಾಗತ್ತೆ. ಅಭ್ಯಂಗ ಅಂದರೆ ಏನು ಅಂದರೆ ಎಣ್ಣೆ ಸ್ನಾನ. ಈಗ ನೀವು ನೋಡಿರ್ತೀರ ಹಳೆಯ ದೇವಸ್ಥಾನಗಳು, ನಮ್ಮ ಹಳೆ ಬೀಡು ಬೇಲೂರ್ದಾಗಿರ್ಬೋದು, ಮತ್ತೊಂದು ದೇವಸ್ಥಾನಗಳಾಗಿರುವಂಥದ್ದಾಗಿರ್ಬೋದು, ಬಾದಾಮಿ ಕಡೆ ಇರ್ಬೋದು. ಹೊರಗಡೆ ನೋಡಿದಾಗ ಏನಾಗುತ್ತೆ, ಎಲ್ಲ ಶಿಲೆಗಳು, ಎಲ್ಲ ಕಲ್ಲುಗಳು ಕೂಡ ಎಲ್ಲ ತುಂಬ ರೂಕ್ಷವಾಗಿ ಡ್ರೈ ಆಗಿ, ಎಲ್ಲ ಸ್ಪ್ಲಿಟ್ ಆಗಿ, ಎಲ್ಲ ಶಿಥಿಲಗೊಂಡಿರುತ್ತೆ ಸುಮಾರು ಕಲ್ಲುಗಳು. ಆದರೆ ಒಳಗಡೆ ಇರುವಂಥ ಶಿವನಲಿಂಗ ಆಗಿರ್ಬೋದು, ವಿಷ್ಣುಮೂರ್ತಿ ಆಗಿರ್ಬೋದು, ಯಾವುದೇ ರೀತಿಯಂಥ ದೈವ ವಿಗ್ರಹಗಳಿಗೆ ಯಾವ ರೀತಿ ಪೂಜೆಗಳು ಡೈಲಿ ನಡೀತಾ ಇರುತ್ತೆ, ಆ ವಿಗ್ರಹಗಳು ಸಾವಿರಾರು ವರ್ಷದಿಂದ ಅದೇ ರೀತಿ ಇರುತ್ತೆ. ಕಾರಣ ಏನು ಅಂತಂದರೆ, ಆವಾಗವಾಗ ವಿಗ್ರಹಗಳಿಗೆ ಅಭಿಷೇಕ ಆಗ್ತಾ ಇರುತ್ತೆ. ಸಹಜವಾಗಿ ತುಪ್ಪದಿಂದ, ಅದಾದ ನಂತರ ಒಳ್ಳೆ ಹಾಲಿನಿಂದ, ಅರ್ಥ ಆಯ್ತಲ್ಲ, ಅದರೆಲ್ಲನೂ ಸ್ನಿಗ್ಧದ ಅಂಶ ಇರುತ್ತೆ. ಹಾಗಾಗಿ ತುಪ್ಪದ ಅಭಿಷೇಕ ಆಗಿರ್ಬೋದು, ಕ್ಷೀರಾಭಿಷೇಕ ಆಗಿರ್ಬೋದು ಅಂಥದ್ದಾಗಿರ್ಬೋದು, ಅಥವಾ ಅದಕ್ಕೆ ಎಣ್ಣೆಗಳು ಕೆಲವೊಂದು ಟೈಮು ಎಳ್ಳೆಣ್ಣೆ ಇಂಥದ್ದು ತಿಕ್ಕೋದ್ರಿಂದ ಆಗಿರುವಂಥದ್ದಾಗಿರ್ಬೋದು. ಇವೆಲ್ಲ ಏನಾಗ್ಬಿಡುತ್ತೆ ಅಂತಂದರೆ, ಆ ಮೂರ್ತಿಗಳನ್ನು, ಆ ಒಂದು ವಿಗ್ರಹಗಳ ಕಲ್ಲನ್ನೇ ಸಾವಿರಾರು ವರ್ಷದ ಕಾಲ ಕಾಪಾಡುತ್ತೆ. ಅದೇ ರೀತಿ ನಮ್ಮ ದೇಹಕ್ಕೆ ಈ ಚರ್ಮ ಅನ್ನೋದು ಕೋಟೆ ಇದ್ದಂಗೆ.
ಆ ಕೋಟೆಯನ್ನು ಕಾಪಾಡಬೇಕು ಅಂದರೆ ಅದು ಬಿರುಕು ಬರದೇ ನೋಡ್ಕೋಬೇಕು. ಅದಕ್ಕೆ ಆವಾಗ ಆವಾಗ ಸರಿಯಾದ ರೀತಿಯಿಂದ ಸಿಮೆಂಟ್ ಹಾಕ್ಕೋಬೇಕಾಗತ್ತೆ, ಪ್ಲಾಸ್ಟಿಂಗ್ ಮಾಡ್ಕೋಬೇಕಾಗತ್ತೆ, ಅಥವಾ ಪೇಂಟ್ ಹೊಡಿಬೇಕಾಗತ್ತೆ. ಪ್ರೊಟೆಕ್ಷನ್ ತುಂಬ ಬೇಕಾಗತ್ತೆ ಏನು ದೇಹ ಒಂದು ಚರ್ಮ ಅನ್ನೋ ಕೋಟೆಗೆ. ಅದಕ್ಕೆ ನಾವೇನು ಮಾಡಬೇಕು ಅಂತಂದರೆ ಎಣ್ಣೆ ಸ್ನಾನ ಮಾಡಬೇಕು. ಅದೇ ಎಲ್ಲ ಕೋಟಿಂಗು, ಪ್ಲಾಸ್ಟಿಂಗು, ಪೇಂಟಿಂಗು ಎಲ್ಲವೂ ಅದಕ್ಕೆ ಆಗುತ್ತೆ. ಅದೇ ರೀತಿ ಅಂತ ಅಂದ್ಕೋಬೇಕಾಗತ್ತೆ. ಹಾಗಾಗಿ ಯಾವ ಎಣ್ಣೆಯಲ್ಲಿ ಅಭ್ಯಂಗ ಮಾಡಬೇಕು? ನಾನು ತಮಾಷೆ ಮಾಡ್ತಾಯಿರ್ತೀನಿ. ನನ್ನ ಸುಮಾರು ಅನೇಕ TV ಕಾರ್ಯಕ್ರಮಗಳು ಸುಮಾರು ಬಂದಿದೆ, ಅದರಲ್ಲೂ ಯೂಟ್ಯೂಬಲ್ಲಿ ಸಹಜವಾಗಿ ನೀವು ಅದನ್ನು ನೋಡ್ಬೋದು. ಯಾವ ಎಣ್ಣೆ ಉಪಯೋಗ ದೇಹಕ್ಕೆ? ಈ ಒಂದು ಎಣ್ಣೆಗಳಲ್ಲಿ ಸಹಜವಾಗಿ ಕೊಬ್ಬರಿ ಎಣ್ಣೆ ಮತ್ತು ಎಳ್ಳೆಣ್ಣೆ ಅಂತ ಕರಿತೀವಿ. ಸರ್ವಶ್ರೇಷ್ಠವಾಗಿರುವಂಥದ್ದು ಎಳ್ಳೆಣ್ಣೆ. ಇವೆರಡೂ ಸಮ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಾಗ 100 ml ಎಳ್ಳೆಣ್ಣೆ, 100 ml ಕೊಬ್ಬರಿ ಎಣ್ಣೆ ಎರಡು ಮಿಕ್ಸ್ ಮಾಡಿ ಒಂದು ಡಬ್ಬಿಯಲ್ಲಿ ಇಟ್ಕೊಂಡಾಗ ಸ್ವಲ್ಪ ಇಡೀ ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಒಂದು 10ರಿಂದ 15 ನಿಮಿಷ ಬಿಟ್ಟು ಸ್ನಾನ ಮಾಡುವಂಥದ್ದು ಒಳ್ಳೆಯದು. ಹಾಗೆ ತಮಾಷೆ ಮಾಡ್ತಾ ಇರ್ತೀನಿ ಕೆಲವೊಂದು ಟೈಮ್, ಯಾವ ಎಣ್ಣೆ ಅಂದರೆ ಸೀಮೆ ಎಣ್ಣೆ ಒಂದು ಬಿಟ್ಟು ಯಾವ ಎಣ್ಣೆ ಬೇಕಾದರೂ ಬಳಸಿ ಅಂತ. ಅಂದರೆ ಯಾವ ಎಣ್ಣೆ, ಈವನ್ ಅಡುಗೆ ಎಣ್ಣೆ ನೀವು ಬಳಸುವಂಥ ಸನ್ಫ್ಲವರ್ ಆಯಿಲ್ ಕೂಡ ಅಥವಾ ಕಡಲೆಕಾಯಿ ಎಣ್ಣೆ, ಯಾವ ಎಣ್ಣೆ ಬೇಕಾದರೂ ಒಂದು 4-5 ಚಮಚ ತೊಗೊಂಡು ಸ್ವಲ್ಪ ಬಿಸಿ ಮಾಡಿಕೊಂಡು ಇಡೀ ಮೈಗೆಲ್ಲ ಚೆನ್ನಾಗಿ ಹಚ್ಕೊಂಡು ಒಂದು 10ರಿಂದ 15 ನಿಮಿಷ ಬಿಟ್ಟು ಸ್ನಾನ ಮಾಡುವಂಥದ್ದು ಒಳ್ಳೆಯದು. ಕೆಲವರು ಒಂದು ಅರ್ಧ ಗಂಟೆ ಬೇಕಾದರೂ ಬಿಟ್ಟು ಸ್ನಾನ ಮಾಡ್ಬೋದು. ಶ್ರೇಷ್ಠ ಎಲ್ಲ ಎಣ್ಣೆಗಳಲ್ಲೂ ಶ್ರೇಷ್ಠವಾಗಿರುವಂಥದ್ದು ಅಂತಂದರೆ ಎಳ್ಳು. ಎಳ್ಳೆಣ್ಣೆ ಬಳಸುವಂಥದ್ದು ಸದಾ ಒಳ್ಳೆಯದು. ಯಾಕೆಂದರೆ ಅದಕ್ಕೆ ಒಳ್ಳೆ ಆಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಅದಕ್ಕೆ ತುಂಬ ಹೇರಳವಾಗಿರುತ್ತೆ. ಅದೇ ರೀತಿ ಆಂತರಿಕವಾಗಿಯೂ ಕೂಡ ಲ್ಯೂಬ್ರಿಕೇಷನ್ ಬೇಕಾಗುತ್ತೆ. ಬಾಹ್ಯಕ್ಕಷ್ಟೇ, ಶರೀರಕ್ಕಷ್ಟೇ ಲ್ಯೂಬ್ರಿಕೇಷನ್ ಹೊರಗಡೆ ಮಾತ್ರ ಸಾಕಾಗಲ್ಲ, ಒಳಗಡೆಗೂ ಬೇಕಾಗತ್ತೆ. ಹಾಗಾಗಿ ಶುದ್ಧವಾಗಿರುವಂಥ ಪರಿಶುದ್ಧವಾಗಿರುವಂಥ ತುಪ್ಪ ಆಹಾರದ ಮುಖಾಂತರ ತೊಗೋಬೇಕಾಗತ್ತೆ. ಒಳ್ಳೆ ಎಣ್ಣೆಗಳನ್ನೇ ಆಹಾರದಲ್ಲೂ ಬಳಸಬೇಕಾಗತ್ತೆ. ಈ ವಿಚಾರವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.